ಹಾಯ್ ಗೆಳೆಯರೇ, ನಾನು ರಾಚಮ್ಮ. ಹಳ್ಳಿಯೊಂದರಲ್ಲಿ ವಾಸವಾಗಿದ್ದು ನಮ್ಮ ಊರಿನಲ್ಲಿಯೇ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನೋಡಲು ಅಂದವಾಗಿರುವ ನನಗೆ ದೇವರು ಸಾಕಷ್ಟು ಸೌಂದರ್ಯವನ್ನು ಕೊಟ್ಟಿದ್ದ. ಕಮಲದಂತಹ ಕಣ್ಣು, ಹಾಲಿನಂತಹ ಬಣ್ಣ, ನೇರವಾದ ಮೂಗು ಮತ್ತು ಉದ್ದನೆಯ ಕೂದಲು ನನ್ನನ್ನು ಯಾರೇ ನೋಡಿದರೂ ಸಹ ಮತ್ತೆ ಮತ್ತೆ ನೋಡುತ್ತಿದ್ದರು. ಕೆಲವೊಮ್ಮೆ ಕನ್ನಡಿಯಲ್ಲಿ ನನ್ನನ್ನು ನೋಡಿದಾಗ ನನಗೆ ಹೊಟ್ಟೆ ಕಿಚ್ಚು ಆಗುತ್ತಿತ್ತು. ಇಷ್ಟೆಲ್ಲ ಇದ್ದರೂ ಸಹಿತ ಇದೆಲ್ಲ ಹೊಳೆಯಲ್ಲಿ ಹುಣಸೆಹಣ್ಣು ತೊಳೆದಂತೆ ಆಗಿತ್ತು. ಯಾಕೆಂದರೆ ನನ್ನ ಕರಿಮಣಿ ಮಾಲೀಕ ಯಾವಾಗಲೂ ಎಣ್ಣೆ ಏಟಲ್ಲಿ ಇರುತ್ತಿದ್ದ. ಬೆಳಗ್ಗೆಯಿಂದ ಸಾಯಂಕಾಲದವರೆಗೆ ಯಾವಾಗಲೂ ಅದರಲ್ಲಿಯೇ ಇರುತ್ತಿದ್ದ. ಆತ ಮನೆಯಲ್ಲಿ ರಾದ್ದಂತ ಮಾಡುತ್ತಿದ್ದ. ಈ ಹಿಂದೆ ಇದ್ದ ಊರನ್ನು ಬಿಟ್ಟು ಬೇರೆ ಊರಿಗೆ ಬಂದು ಊರ ಹೊರಗೆ ಇರುವ ಬಾಡಿಗೆ ಮನೆಯಲ್ಲಿ ವಾಸಿಸುತ್ತಿದ್ದರೂ ಸಹಿತ ಇವನು ಬದಲಾಗಲಿಲ್ಲ. ಇದರಿಂದ ನನಗೆ ಜೀವನವೇ ಬೇಸರ ಆಗಿತ್ತು. ಇನ್ನು ಇವನಿಂದಾಗಿ ನನಗೆ ಜೀವನದಲ್ಲಿ ಸುಖ ಇದ್ದಿಲ್ಲ. ಏಕೆಂದರೆ ಕಲ್ಯಾಣವಾಗಿ 15 ವರ್ಷದವರು ದೇವರಿಗೆ ನಮ್ಮ ಮೇಲೆ ಕರುಣೆ ಬಂದಿರಲಿಲ್ಲ. ಇನ್ನು ನನ್ನ ಕರಿಮಣಿ ಮಾಲೀಕ ಕೂಡ ಯಾವಾಗಲೂ ಎಣ್ಣೆ ಏಟಲ್ಲಿ ಇರುತ್ತಿದ್ದರಿಂದ ನಾವಿಬ್ಬರು ಏಕಾಂತದಲ್ಲಿ ಇರಲು ಆಗುತ್ತಿರಲಿಲ್ಲ. ಇನ್ನು ಇದರಿಂದಾಗಿ ನನ್ನ ಹಸಿವೆ ಯಾವಾಗಲೂ ಹಾಗೆಯೇ ಇತ್ತು. ಹೀಗೆ ಜೀವನವಿದ್ದರೆ ಯಾರು ತಾನೇ ಸಂತೋಷವಾಗಿ ಇರುತ್ತಾರೆ, ನೀವೇ ಹೇಳಿ. ಹೀಗಾಗಿ ನಾನು ಬೇಸತ್ತು ಕೈಕೆಲಸ ಮಾಡುತ್ತಾ ಸುಮ್ಮನಿರುತ್ತಿದ್ದೆ. ಇನ್ನು ಜಾಸ್ತಿ ಹಸಿವು ಆದಾಗ ನಾನೇ ಮುಂದೆ ಹೋಗಿ ಅವರ ಸಹಾಯದಿಂದ ಆ ಕೆಲಸ ಮಾಡುತ್ತಿದ್ದರೂ ಸಹಿತ ಸ್ವಲ್ಪ ಸಮಯದಲ್ಲೇ ಎಲ್ಲ ಕೆಲಸ ಮುಗಿದು ಬಿಡುತ್ತಿತ್ತು. ಇದರಿಂದ ನನಗೆ ಬೇಜಾರು ಎನ್ನಿಸುತ್ತಿತ್ತು. ಹೀಗೆ ನನ್ನ ಕಷ್ಟದ ಜೀವನದ ನಡೆದಿತ್ತು. ಹೀಗೆ ಇದ್ದಾಗಲೇ ಒಂದು ದಿನ ನಡೆದ ಘಟನೆಯಿಂದ ನನ್ನ ಜೀವನದಲ್ಲಿ ಸ್ವಲ್ಪ ಬೆಳಕು ಮೂಡಿತ್ತು. ಊರು ಬಿಟ್ಟು ಬಂದರೂ ಸಹಿತ ನಮ್ಮ ಹಳೆಯ ಮನೆಯ ಪಕ್ಕದಲ್ಲಿದ್ದ ಯುವಕ ಪಿಯುಸಿ ಮುಗಿಸಿ ಶಿಕ್ಷಣವನ್ನು ಬಿಟ್ಟಿದ್ದ. ಅವನು ತರಕಾರಿ ಗಾಡಿಯನ್ನು ತಗೊಂಡು ನಮ್ಮ ಊರಿಗೆ ಬರುತ್ತಿದ್ದ. ಹೀಗೆ ಬಂದಾಗಲೆಲ್ಲ ನಮ್ಮ ಮನೆಗೆ ಬಂದು ಕೆಲವೊಮ್ಮೆ ನಮ್ಮ ಮನೆಯಲ್ಲಿಯೇ ಉಳಿದುಕೊಳ್ಳುತ್ತಿದ್ದ. ಹೀಗೆ ಬಂದಾಗ ಊರಿನ ಸುದ್ದಿಯನ್ನು ಮಾತನಾಡುತ್ತಾ ಇದ್ದೆ. ಅವನು ಮನೆಗೆ ಬಂದರೂ ಸಹಿತ ಮೊದಲಿಗೆ ಅವನ ಬಗ್ಗೆ ನನಗೆ ಏನು ಎನ್ನಿಸಿರಲಿಲ್ಲ. ಯಾಕಂದರೆ ಅವನು ಮೊದಲಿಂದ ನಮ್ಮ ಮನೆಯ ಪಕ್ಕದಲ್ಲೇ ನಮ್ಮ ಮುಂದೆ ಬೆಳೆದಿದ್ದ. ಅಲ್ಲದೆ ಯಾವಾಗಲೂ ನನ್ನ ಪಕ್ಕದಲ್ಲೇ ಕುಳಿತು ಟಿವಿ ನೋಡುತ್ತಿದ್ದರಿಂದ ನನಗೆ ಏನು ಎನ್ನಿಸುತ್ತಿರಲಿಲ್ಲ. ಆದರೆ ಹೀಗಿದ್ದಾಗ ಒಂದು ದಿನ ನಡೆದ ಒಂದು ಘಟನೆ ನನಗೆ ಅವನ ಬಗ್ಗೆ ಇರುವ ಅಭಿಪ್ರಾಯವನ್ನು ಬದಲಾಯಿಸಿತು. ಒಂದು ದಿನ ಅವನು ನಮ್ಮ ಮನೆಯಲ್ಲಿಯೇ ಉಳಿದುಕೊಂಡಿದ್ದ. ಹೀಗೆ ಉಳಿದುಕೊಂಡಾಗ ಎಲ್ಲರೂ ತಿಂದು ಹಾಲ್ನಲ್ಲಿ ರೆಸ್ಟ್ ಮಾಡ್ತಾ ಇದ್ದೆವು. ಹೀಗೆ ನನಗೆ ಎಡದಿಂದಾಗಿ ಎಚ್ಚರವಾದ ನಾನು ಹೀಗೆ ಆ ಕಡೆ ಈ ಕಡೆಗೆ ನೋಡಿದೆ. ಹೀಗೆ ನೋಡಿದಾಗ ಅಲ್ಲಿ ಮತ್ತೊಬ್ಬ ಎದ್ದು ಕುಣಿಯುತ್ತಿದ್ದ. ಅದನ್ನು ನೋಡಿದ ಮೇಲೆ ನನಗೆ ಶಾಕ್ ಆಯಿತು. ಆದರೆ ನಾನು ಈ ಕಡೆಗೆ ತಿರುಗಿದೆ. ಮತ್ತೆ ಮತ್ತೆ ನೋಡಬೇಕು ಎಂದು ಎನ್ನಿಸಿತು. ಹೀಗೆ ನೋಡುತ್ತಿದ್ದಾಗಲೇ ನನಗೆ ಬೇರೆ ವಿಚಾರಗಳು ಬರತೊಡಗಿದವು. ಮನಸ್ಸಲ್ಲಿ ಅಡಗಿ ಕೂತಿದ್ದ ಸಾವಿರಾರು ಪ್ರಶ್ನೆಗಳು ಜಾಗೃತವಾಗತೊಡಗಿದವು. ಹೇಗಿದ್ದರೂ ಇವನು ಮೊದಲಿನಿಂದ ಮನೆಗೆ ಬರುತ್ತಾನೆ, ಏನು ತೊಂದರೆ ಆಗುವುದಿಲ್ಲ. ನನ್ನ ಕರಿಮಣಿ ಮಾಲೀಕನಿಂದ ನನಗೆ ಯಾವುದೇ ಉಪಯೋಗವಿಲ್ಲ. ಹೇಗಾದರೂ ಮಾಡಿ ನನ್ನ ಕನಸು ನನಸು ಮಾಡಿಕೊಂಡು ಒಂದು ದಾರಿ ಕಂಡುಕೊಳ್ಳಬೇಕು.
ನನ್ನ ಜೀವನದಲ್ಲಿ ಕಳೆದು ಹೋಗಿರುವ ಸುಖ ಸಂತೋಷಕ್ಕೆ ಏನಾದರೂ ದಾರಿ ಕಂಡುಕೊಳ್ಳಬೇಕು ಎಂದು ಎನ್ನಿಸಿತು. ಆದರೆ ಮತ್ತೊಂದೆಡೆ ಬೇಡ, ಹೀಗೆ ಮಾಡಿದರೆ ಅವನಿಗೂ ಕಷ್ಟ ನನಗೂ ಕಷ್ಟ ಎಂದು ಎನ್ನಿಸತೊಡಗಿತು. ಕೊನೆಗೆ ಸ್ವಲ್ಪ ನೀರು ಕುಡಿದು ಬಂದು ರೆಸ್ಟ್ ಮಾಡಿದೆ. ಇನ್ನು ಮಾರನೇ ದಿನ ನನ್ನ ಕರಿಮಣಿ ಮಾಲೀಕ ಬೇಗನೆ ಕೂಲಿ ಕೆಲಸಕ್ಕೆ ಹೊರಟು ಹೋದ. ಇನ್ನು ಇವನು ನಾನು ಮಾತ್ರ ಮನೆಯಲ್ಲಿ ಇದ್ದೆವು. ಆಗ ನಾನು ಎಂದಿನಂತೆ ಅವನಿಗೆ ಮೈಮೇಲೆ ನೀರು ಸುರಿದುಕೊಳ್ಳುವಂತೆ ಹೇಳಿದಾಗ ಅವನು ಇವಾಗ ಬೇಡ, ಸ್ವಲ್ಪ ಹೊತ್ತು ಬಿಡು, ಆಮೇಲೆ ಮಾಡ್ತೀನಿ ಅಂತ ಹೇಳಿದ. ನಾನು ಸರಿ ಅಂತ ತಲೆ ಬಾಚಿಕೊಂಡು ಮೈಮೇಲೆ ನೀರು ಹಾಕಿಕೊಳ್ಳೋಕೆ ಒಳಗೆ ಹೋದೆ. ಇನ್ನು ನಮ್ಮದು ಹಳೆಯ ಕಾಲದ ಹಳ್ಳಿಯ ಮನೆಯಾಗಿದ್ದರಿಂದ ಅದು ಟ್ರೈನ್ ಬೋಗಿ ತರ ಇತ್ತು. ಒಂದು ಹಾಲ್, ಒಂದು ಅಡುಗೆ ಮನೆ, ಅದರಲ್ಲಿಯೇ ಒಂದು ಬಚ್ಚಲಿತ್ತು. ಇನ್ನು ಯಾವಾಗಲೂ ಅಡುಗೆ ಮನೆ ಮುಂಬಾಗಿಲು ಮುಚ್ಚಿ ನೀರು ಸುರಿದುಕೊಳ್ಳಬೇಕಿತ್ತು. ಇನ್ನು ನಾನು ಹೀಗೆ ಒಳಗೆ ಬಂದಾಗ ಅವನು ಹೊರಗೆ ಟಿವಿ ನೋಡುತ್ತಾ ಕೂತಿದ್ದ. ಆಗ ಅದೇ ಹೊತ್ತಿಗೆ ಕರೆಂಟ್ ಹೋಗಿ ಬಿಟ್ಟಿತ್ತು. ಕೂಡಲೇ ನಾನು ಅವನಿಗೆ ಕರೆದು ಹೊರಗಡೆ ಕಂದೀಲು ಇದೆ, ದೀಪ ಬೆಳಗಿಸಿ ಒಳಗೆ ತಗೊಂಡು ಬಂದು ಇಡು ಅಂತ ಹೇಳಿದಾಗ ಅವನಿಗೆ ಕಡ್ಡಿ ಪೊಟ್ಟಣ ಸಿಗಲಿಲ್ಲ. ಆಗ ಅವನು ಇಲ್ಲಿ ಕಡ್ಡಿ ಪೊಟ್ಟಣ ಇಲ್ಲ ಎಂದಾಗ ನಾನು ಸರಿ ಇಲ್ಲೇ ಒಳಗಡೆ ಒಲೆಯಿಂದ ಕಂದೀಲು ಹಚ್ಚು ಅಂತ ಹೇಳಿದಾಗ ಅವನು ಅದನ್ನು ಬೆಳಗಿಸಿದ. ಆಗ ಅವನು ಆ ಬೆಳಕಿನಲ್ಲಿ ನನ್ನನ್ನೇ ನೋಡುತ್ತಾ ಇದ್ದ. ಆಗ ನಾನು ಕೂಡಲೇ ಅವನಿಗೆ ಯಾಕೋ ಸರಿ ಬಾ, ಸ್ವಲ್ಪ ಬೆನ್ನುಜ್ಜು ಅಂತ ಹೇಳಿದೆ. ಅವನು ಸುಮ್ಮನಿದ್ದ. ನಾನು ಬಾರೋ ಪರವಾಗಿಲ್ಲ ಎಂದು ಹೇಳಿದಾಗ ಅವನು ಮುಂದೆ ಬಂದು ನಾನು ಹೇಳಿದ್ದನ್ನು ಮಾಡುವಾಗ ಅಚಾನಕ್ ಆಗಿ ಅವನ ಕೈ ಬೇರೆ ಕಡೆಗೆ ತಾಗಿತು. ಕೂಡಲೇ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಎನ್ನಿಸಿ ಅದೇ ಹೊತ್ತಿಗೆ ಕರೆಂಟ್ ಕೂಡ ವಾಪಸ್ಸು ಬಂದು ಬಿಟ್ಟಿತು. ಆಗ ನಾನು ಸರಿ ಸರಿ ಸಾಕು ಹೋಗು, ಬೇಗ ನಾನು ತಿಂಡಿ ರೆಡಿ ಮಾಡಬೇಕು ಅಂತ ಹೇಳಿದೆ. ಆಗ ಅವನು ಸರಿ ಅಂತ ಎದ್ದು ಹೋದ. ಆಮೇಲೆ ತಣ್ಣೀರು ಸುರಿದುಕೊಂಡು ರೆಡಿಯಾದೆ. ಅವನು ಆಮೇಲೆ ರೆಡಿಯಾಗಿ ನಾನು ಮಾಡಿ ಇಟ್ಟಿದ್ದ ತಿಂಡಿ ತಿನ್ನುತ್ತಾ ಹೊರಗಡೆ ದೂರದಲ್ಲಿನ ಹೊಲಗಳನ್ನು ನೋಡುತ್ತಾ ಕೂತಿದ್ದ. ಅವನಿಗೆ ನಾನೇ ಹೋಗಿ ಊಟವನ್ನು ಬಡಿಸುತ್ತಾ ಇದ್ದೆ. ಹೀಗೆ ಬಡಿಸಬೇಕಾದರೂ ಸಹಿತ ಅವನು ಊಟದ ಜೊತೆಗೆ ಸೌಂದರ್ಯವನ್ನು ಸವಿಯುತ್ತಿದ್ದ. ಇದೆಲ್ಲ ಗೊತ್ತಿದ್ದರೂ ಸಹಿತ ಮನಸ್ಸಲ್ಲಿದ್ದ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳಲಾಗದೆ ಏನು ಮಾಡಬೇಕು ಎಂದು ತಿಳಿಯದೆ ಸುಮ್ಮನೆ ಇದ್ದೆ. ಅವನು ಆಮೇಲೆ ಎದ್ದು APMC ಕಡೆಗೆ ಹೋಗಿ ಬರ್ತೀನಿ ಅಂತ ಹೇಳಿ ಹೊರಟ. ಅವನು ಹೋದ ಮೇಲೆ ನಾನು ನಡೆದಿದ್ದೆಲ್ಲವನ್ನೂ ನೆನಪಿಸಿಕೊಂಡಾಗ ಸ್ವಲ್ಪ ಬಿಡುವು ಮಾಡಿಕೊಂಡು ಹೋಗಿ ದೇವರು ಕೊಟ್ಟ ಕೈಯಿಂದ ಕೈಕೆಲಸ ಮಾಡಿ ಬಂದು ಆಮೇಲೆ ಮತ್ತೆ ಮಧ್ಯಾಹ್ನ ಊಟಕ್ಕೆ ಅಡುಗೆ ಮಾಡಿದೆ. ಆದರೆ ನನಗೆ ಏನೋ ಕೊರಗು ಕಾಡುತ್ತಲೇ ಇತ್ತು. ಇನ್ನು ಆ ದಿನ ಅವನು ಅವತ್ತು ಮಧ್ಯಾಹ್ನ ಊಟಕ್ಕೂ ಬರಲಿಲ್ಲ, ನಮ್ಮ ಯಜಮಾನರು ಕೂಡ ಬರಲಿಲ್ಲ. ಕೊನೆಗೆ ನಾನು ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದೆ. ಸಾಯಂಕಾಲ ಹೊತ್ತಿಗೆ ಇಬ್ಬರು ಬಂದಾಗ ನನ್ನ ಯಜಮಾನರು ಎಂದಿನಂತೆ ಎಣ್ಣೆ ಬಿಟ್ಕೊಂಡು ಬಂದಿದ್ದರು. ಆಮೇಲೆ ಎಲ್ಲರೂ ಊಟ ಮಾಡಿ ರೆಸ್ಟ್ ಮಾಡತೊಡಗಿದೆವು.
ಇನ್ನೂ ಆಳ ಜಾಸ್ತಿ ಇದ್ದಿದ್ದರಿಂದ ಆ ದಿನ ನಾನು ನೀರು ಕುಡಿಯಲು ಇದ್ದಾಗ ಅವನ ಬಟ್ಟೆಯೆಲ್ಲ ಅಸ್ತವ್ಯಸ್ತವಾಗಿತ್ತು. ಮಂದ ಬೆಳಕಿನಲ್ಲಿಯೂ ಮತ್ತೊಬ್ಬ ಎದ್ದು ಕುಣಿಯುತ್ತಿದ್ದ. ಅದನ್ನು ನೋಡಿ ನನಗೆ ಶಾಕ್ಕಾಗಿ ನಾನು ಸುಮ್ಮನೆ ಹೊರಗೆ ಗಾಳಿಗೆ ಬಂದು ಕೂತಿದ್ದೆ. ಆದರೆ 2 ದಿನದಿಂದ ಮನೆಯಲ್ಲಿ ನಡೆಯುತ್ತಿದ್ದ ಎಲ್ಲ ಘಟನೆಗಳಿಂದ ನನಗೆ ಏನು ಮಾಡಬೇಕೆಂದು ಗೊತ್ತಾಗಲಿಲ್ಲ. ಆಗ ನಾನು ಅಲ್ಲಿಯೇ ಇದ್ದ ಹೊಲದಲ್ಲಿನ ಮಾವಿನ ಗಿಡದ ಹಿಂದೆ ಹೋಗಿ ಕೈಕೆಲಸ ಮಾಡುತ್ತಾ ಇದ್ದಾಗ ಯಾರೋ ಬಂದ ಹಾಗೆ ಎನ್ನಿಸಿತು. ನಾನು ಯಾರು ಅಂತ ಹಿಂದೆ ನೋಡಿದರೆ ಆ ಕಡೆ ಅವನು ಬಂದು ನಿಂತಿದ್ದ. ಆಗ ನನಗೆ ಏನು ಮಾಡಬೇಕೆಂದು ತಿಳಿಯಲಿಲ್ಲ. ಆಗ ಅವನು ಇದೆಲ್ಲ ಏನು ಎಂದಾಗ, ಏನು ಎಂದರೆ ನಿನಗೆ ಗೊತ್ತಿಲ್ವಾ ಎಂದು ಕೇಳಿದೆ. ಆಗ ಅವನು, ನಿಮ್ಮ ಯಜಮಾನರು ಇದ್ದಾರಲ್ಲ, ನಿಮ್ಮ ಹಸಿವಿನ ಬಗ್ಗೆ ಅವರಿಗೆ ಹೇಳಿ ಈ ಕೆಲಸಕ್ಕೆ ಸಹಾಯ ಮಾಡ್ತಾರೆ ಎಂದಾಗ ನಾನು ನನ್ನ ಎಲ್ಲ ಕಷ್ಟಗಳನ್ನು ಅವನಿಗೆ ತಿಳಿಸಿದೆ. ಅವನು ಸುಮ್ಮನೆ ನಿಂತಿದ್ದರೂ ಅವನ ಜೊತೆಗೆ ಮತ್ತೊಬ್ಬ ಕೂಡ ನಿಂತಿದ್ದ. ನಾನು ಕೂಡಲೇ ಗಿಡದ ಹಿಂದೆ ಕರೆದು ಆ ಕೆಲಸ ಪೂರ್ತಿ ಮಾಡಿದೆ. ಅಲ್ಲಿಗೆ ನನ್ನ ಹಸಿವೆ ತೀರಿಸಿಕೊಳ್ಳಲು ಒಂದು ದಾರಿ ಸಿಕ್ಕಂತೆ ಆಗಿತ್ತು. ಅಲ್ಲದೆ ನನಗೆ ಕೆಲಸ ಮಾಡಿದ್ದರಿಂದ ಸಾಕಷ್ಟು ಸಂತೋಷವಾಗಿತ್ತು. ಅಷ್ಟೊತ್ತಿಗೆ ನನ್ನ ಜೀವನಕ್ಕೆ ದಾರಿಯೂ ಕಂಡಿತ್ತು. ಯಾಕಂದರೆ ಹೇಗಿದ್ದರೂ ನನ್ನ ಯಜಮಾನ ನನ್ನ ಹಸಿವಿನ ಬಗ್ಗೆ ಗಮನ ಹರಿಸುವುದಿಲ್ಲ, ಇವನೇ ನನ್ನ ಹಸಿವನ್ನು ತೀರಿಸುವ, ಆ ಕೆಲಸಕ್ಕೆ ಸಹಾಯ ಮಾಡುವ ಸರಿಯಾದ ವ್ಯಕ್ತಿ ಎಂದು ಎನಿಸಿತು. ಇನ್ನು ಇದಾದ ಮೇಲೆ ನಾನು ಹೊಲದ ಮನೆಯಲ್ಲಿ ಆ ಕೆಲಸವನ್ನು ಮಾಡುತ್ತಿದ್ದೆ. ಆದರೆ ಹೀಗೆ ಕೆಲ ವರ್ಷಗಳ ಬಳಿಕ ಅವನು ತನ್ನ ಜೀವನವನ್ನು ತಾನು ನೋಡಿಕೊಂಡ. ಇವಾಗ ನಾನು ಮತ್ತೆ ಮೊದಲಿನಂತೆ ಇದ್ದೇನೆ. ನಾನು ಮಾಡಿದ್ದು ಕೇವಲ ಆ ಸಮಯಕ್ಕೆ ಅನುಸಾರವಾಗಿ ಮಾತ್ರ ಸರಿ ಎಂದು ಎನ್ನಿಸಿದರೂ ಸಹಿತ ಅದು ಎಲ್ಲ ಕಾಲಕ್ಕೂ ಸೂಕ್ತವಾದುದು ಅಲ್ಲ ಎಂದು ನನಗೆ ಎನ್ನಿಸತೊಡಗಿತು. ಹೀಗಾಗಿ ತಪ್ಪುಗಳನ್ನು ಮಾಡುವಾಗ ಮೊದಲು ಕೆಲವೊಮ್ಮೆ ಯೋಚಿಸಬೇಕು. ಅಲ್ಲದೆ ತಪ್ಪನ್ನು ಮತ್ತೊಮ್ಮೆ ಮಾಡಬಾರದು ಎನ್ನುವುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.